ಯಾವ ಗುರು ಇವೆಲ್ಲ ಟ್ರೈನಲ್ಲಿ ಹುಡುಗಾಟ ಆಡ್ತವ್ರಂತೀರಾ? ಅದೇನು ಅಂತ ವಿಡಿಯೋ ಮುಂದೆ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. YouTube ಲ್ಲಿ ಫಸ್ಟ್ ಟೈಮ್ vlog ಮಾಡ್ತಿದ್ದೀನಿ. ಇದು ನಮ್ಮೂರು ಹಗರಿಬೊಮ್ಮನಹಳ್ಳಿ. ಇಲ್ಲಿಂದ ಹೋಗ್ತಿದ್ದೀವಿ ಹರಿಹರಕ್ಕೆ. ಹೇಳ್ತೀನಿ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ. train ಬಂತು. ನನ್ನ ಫ್ರೆಂಡು ಹಂಪಪಟ್ಟಣದಿಂದ ಹತ್ಕೊಂಡು ಬಂದಿದ್ದಾನೆ. ಬಟ್ ಯಾವ ಒಂದು ಇದರಲ್ಲಿದ್ದಾನೆ ನೋಡಬೇಕು. ಇದರಲ್ಲಿದ್ದಾನ, ಮೇ ಬಿ ಹಿಂದ್ಗಡೆ ಕೂತಿದ್ದೀನಿ ಅಂತ ಹೇಳಿದ್ದೆ ಲಾಸ್ಟ್ ಬೋಗಿ ಒಳಗೆ. ಇನ್ನು ನೋಡೋಣ ಬನ್ನಿ. ನನ್ನ ಕಳ್ಸೋಕೆ ಬಂದಿದ್ದಾರೆ ನನ್ನ friends ಇಬ್ಬರು ಇಲ್ಲಿಂದ. ಏ ನಾನೇನು ಇದನ್ನು ಚಿಕ್ಕ ಮಗುನಾ? ಆದರೂ ಬಂದವರ ಕಳ್ಸೋಕ್ಕೆ. ಎಷ್ಟಾದರೂ friends ಅಲ್ವಾ, ಇಷ್ಟು ಪ್ರೀತಿ ಇಲ್ಲ ಅಂದರೆ ಹೆಂಗೆ? ಇವ ನನ್ನ ಫ್ರೆಂಡು ಅಲ್ಲೊಬ್ಬ ನಿಂತಿದ್ದಾನೆ ಫೋನಲ್ಲಿ ಮಾತಾಡ್ಕೊಂಡು. ಓಕೆ ಬಾಯ್ ಬಾಯ್. train ಏನೋ ಹತ್ಕೊಂಡಾಯ್ತು, ಬಟ್ ಇವ ನನ್ನ ಫ್ರೆಂಡ್ ಎಲ್ಲಿದ್ದಾನಂತ ಕಾಣಿಸ್ತಿಲ್ಲ ನೋಡಿ. ಹಗರಿಬೊಮ್ಮನಹಳ್ಳಿ ರೈಲ್ವೆ ಸ್ಟೇಷನ್. ನಮ್ಮ ಬೊಮ್ಮನಹಳ್ಳಿಯವ್ರಿಗಂತೂ ಗೊತ್ತಿರುತ್ತೆ ನಮ್ಮ ಸ್ಟೇಷನ್ ಇದು ಅಂತ, ಬಟ್ ಬೇರೆಯವ್ರಿಗೆ ಗೊತ್ತಾಗಬೇಕಲ್ಲ ಇದೇ ಹಗರಿಬೊಮ್ಮನಹಳ್ಳಿ ಅಂತ. ಹಾಗಾಗಿ ಹಗರಿಬೊಮ್ಮನಹಳ್ಳಿ ರೈಲ್ವೆ ಸ್ಟೇಷನ್ ಅಂತ ಹೇಳಿದೆ ಅಷ್ಟೆ. ಇನ್ನು ಹಗರಿಬೊಮ್ಮನಹಳ್ಳಿಯಲ್ಲಿ train ಬಂದರು ಅಂತೂ ಟ್ರಾಫಿಕ್ ಜಾಮ್ ಇದ್ದೇ ಇರುತ್ತೆ. ಅದರಲ್ಲೂ ಈ ರಸ್ತೆ ಅಂತೂ ಫುಲ್ಲು ಟ್ರಾಫಿಕ್ ಜಾಮು. ಒಂದು ಸಲ train ಬಂದೋದ್ರೆ ಮಿನಿಮಮ್ ಒಂದು ತಾಸಾದರೂ ಬೇಕು. ಹೆವಿ ಟ್ರಾಫಿಕ್ ಇದೆ. ಬಾಯ್ ಬಾಯ್. ಓಕೆ ಬನ್ನಿ, ಇವಾಗ ಹುಡ್ಕೋಣ ಎಲ್ಲಿದ್ದಾನೆ. ಓ ಇಲ್ಲಿ ಬಂದು ಕೂತ್ಕೊಂಡವನೆ, ಕಾಲ್ ಮ್ಯಾಗ ಕಾಲು ಹಾಕೊಂಡು ಫೋನಲ್ಲಿ ಮಾತಾಡ್ತಿದ್ದಾನೆ. ತಮ್ಮ ಎಲ್ಲಂತ ಹುಡ್ಕೋದು ನಿನ್ನ? ನಿಮ್ಗೆ ಹೇಳಿದ್ನಲ್ಲ ನನ್ನ ಫ್ರೆಂಡು ಅಂತ, train ಟಿಕೆಟ್ ತೆಗ್ಸ್ಕೊಲಾರ್ದಂಗೆ train ಹತ್ಕೊಂಡು ಬಂದಿದ್ದ ಹಗರಿಬೊಮ್ಮನಹಳ್ಳಿವರೆಗೂ. ಹಗರಿಬೊಮ್ಮನಹಳ್ಳಿಯಿಂದ ನೆಕ್ಸ್ಟು ಬಂದಿರೋದೇ ಕೊಟ್ಟೂರಿಗೆ. ಕೊಟ್ಟೂರಲ್ಲಿ train ಟಿಕೆಟ್ ತೆಗೆಸ್ಕೊಂಬರೋಣ ಅಂತ ಹೋದ. ಬಟ್ train ಟಿಕೆಟ್ ತೆಗೆಸ್ಕೊಂಡು ಅವ್ನು ಬರೋತ್ತಿಗೆ train ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಮೇ ಬಿ ಹತ್ಕೊಂಡು, ಹಾಂ ಅಲ್ಲಿದೆ ನೋಡಿ, ಹತ್ಕೊಂಡಿದ್ದಾನೆ train ಆಲ್ರೆಡಿ.
ಅಲ್ಲಿ ಬಿಟ್ಟು ಹೋಗ್ಬಿಡುತ್ತೆ ಅಂತೇಳಿ ಆ ಕಡೆ ಹತ್ಕೊಂಡು ನಮ್ಮ ದೋಸ್ತ. ಬಾ ಬಾ ಈ ಕಡೆಗೆ ಬಾ, ಇದ್ರ ಇದ್ರಾಗಿಲ್ಲ ಒಳಗೆ ಇಳಿದ್ ಬಾ, ಇಳಿದ್ ಬಾ, ಬರ್ತದೆ ಬಾ ಬಾ.
ಲೇ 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 ಏಯ್, ಅದೇನಂತಾರಲ್ಲ, ಸುಮ್ಮನೆ ಇರ್ಲಾರ್ದು ಇರುವೆ ಬಿಟ್ಕೊಂಡ್ರೆ ಅನ್ನಂಗಾಯ್ತು. ಅವ್ನು ಎಂಥ ಮಸ್ತ್ ಟ್ರೈನಲ್ಲಿ ಹತ್ತಿದ್ದ, ಹತ್ತಿದವ್ನು ಕೆಳಗಿಳಿಸಿ train ಮಿಸ್ ಆಗತ್ತೆ. ಹತ್ತು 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 ಹತ್ತು, ಬೇಗ ಹತ್ತು ಬೇಗ ಹತ್ತಲೇ. ಪಾ ದೇವ್ರೆ, ಅಂತೂ ಇಂತೂ train ಹತ್ತಿದ. ಎಲ್ಲಿ ಇವನು ಇಲ್ಲೇ ಮಿಸ್ ಆದರೆ ನಾವು ಒಬ್ಬನೇ ಇದಕ್ಕೆ ಹೋಗ್ಬೇಕಾಗಿತ್ತೆ ನಮ್ಮ ಮೈಸೂರಿಗೆ.
ಅಂತ ಇಂತೂ ಬಂದ ನಮ್ಮ ದೋಸ್ತ.
ಎಲ್ಲಿ ಮಿಸ್ ಆಗ್ಬಿಡ್ತಾನೆ ಅನ್ಕೊಂಡೆ, ಎಲ್ಲಿ ಇಲ್ಲೇ ಎಳ್ಕೊಂಡ್ಬಿಡ್ತಾನೇನೋ. ಇಲ್ಲಿಂದ ಒಬ್ಬನೇ ಹೋಗ್ಬೇಕು ಅನ್ಕೊಂಡೆ ಹರಿಹರಕ್ಕೆ. ಅಂತೂ ಕಷ್ಟಪಟ್ಟು ಓಡಿ ಇಲ್ಲಿ ಮಠ ಬಂದು ಕುಂತವನೆ. ಸ್ನ್ಯಾಕ್ಸ್ ಬರ್ತಾವಂತ ಅವಾಗಿಂದ ಕಾಯ್ತಾ ಇದ್ದೀವಿ, ಸ್ನ್ಯಾಕ್ಸ್ ಬೇರೆ ಬರ್ತಾ ಇಲ್ಲ. ಹೊಟ್ಟೆ ಫುಲ್ಲು ಹಸುವಾಗ್ಬಿಟ್ಟತಿ. ಅವನ ಮುಖ ಆಲ್ರೆಡಿ ಹೊಟ್ಟೆ ಹಸ್ಕೊಂಡು ಮುಖ ಆಗಿರೋದು ನೋಡಿ ಅವ್ನು ಹೆಂಗಾಗ್ಬಿಟ್ಟತೆ.
ಇವನೇನು ಗುರು ಬರೋ ಅವಾಗಿಂದ ನನ್ನ ಫ್ರೆಂಡನ್ನು ತೋರಿಸ್ತಿದ್ದೀನಿ ಅಂತ ಅಂದ್ಕೊಂಡ್ರಾ? ನನ್ನ ಸ್ವಲ್ಪ ನೋಡ್ತೀರಾ ನೋಡಿ. ನಾನೇ ಇಷ್ಟೊತ್ತನ ವೀಡಿಯೋ ಮಾಡ್ಕೊಂಡು ಮಾತಾಡ್ಕೊತ ಬಂದಿರೋದು. ಹೊಟ್ಟೆ ಬೇರೆ ಹಸಿವಾಗ್ಬಿಟ್ಟತೆ ಫುಲ್ಲು. ಯಾವಾಗ ಹೊಟ್ಟೆ ಹಸು ಊಟ ಮಾಡ್ತೀವಿ ಅನ್ನಂಗೆ ಆಗ್ಬಿಟ್ಟತೆ. ಟ್ರೈನಲ್ಲಿ ಏನೂ ಸಿಗ್ತಾ ಇಲ್ಲ. ಅವಾಗಿಂದ ನೋಡ್ತಿದ್ದೆ train ಫುಲ್ ಖಾಲಿ ಖಾಲಿ. ನೋಡ್ತಿದ್ರೆ ಫುಲ್ ಖಾಲಿ ಇದೆ train. ಇಲ್ಲಿಂದ ಹರಿಹರಕ್ಕೆ ಹೋಗ್ತಿದ್ದೀವಿ ಇವಾಗ. ಈವ್ನಿಂಗ್ ಬೇರೆ ಊಟ ಮಾಡಿರಲಿಲ್ಲ, ಏನಾರು ಸ್ನ್ಯಾಕ್ಸ್ ಸಿಗುತ್ತೆ ಅಂತ ನೋಡ್ತಿದ್ದೀವಿ. ಏನೂ ಸ್ನ್ಯಾಕ್ಸ್ ಸಿಗ್ತಾ ಇಲ್ಲ, ಹೊಟ್ಟೆ ಹಸಿವು ಹೊಡ್ಬಿಟ್ಟತೆ. ನೋಡೋಣ ಏನಾದ್ರು ಸಿಕ್ಕರೆ. ಇಷ್ಟೊತ್ತನ train ಫ್ರೀ ಇದೆ ಅಂತ ಅಂದ್ಕೊಂಡ್ವಿ. ಇವ್ರು ಯಾರೋ ಬಂದು ಕುತ್ಕೊಂಡ್ರೆ ನೋಡೋಕೆ ಒಳ್ಳೆ ಕಳ್ಳ ಇದ್ದಂಗೆ ಅವ್ರೆ. ಬಟ್ ಕಳ್ಳ ಹೌದಾ ಎಲ್ಲ ಗೊತ್ತಿಲ್ಲ. ಬಟ್ ಅವ್ರು ಬಂದು ಕೂತಿದ್ದು ಅವರು ರಿಯಾಕ್ಷನ್ ನೋಡ್ಬಿಟ್ಟು ನಮಗೇನು ಹಂಗೆ ಅನಿಸಿತ್ತು. ಅವ್ರು ಟ್ರೈನಲ್ಲಿ ನಮ್ಮಿಬ್ಬರು ಬಿಟ್ಟರೆ ಬೇರೆ ಯಾರೂ ಯಾರೂ ಇಲ್ಲ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಏನು ಮಾಡ್ತಾರೆ ಅಮ್ಮಮ್ಮ ಅಂದರೆ ಬಿಡಿಸೇದು ಹೋಗ್ತಾರೆ. ಹರಿಹರ ರೈಲ್ವೆ ಸ್ಟೇಷನಿಗೆ ಬಂದ್ವಿ. train ಬರೋಕ್ಕೆ ಬೇಜಾನ್ ಟೈಮ್ ಇದೆ. I think ಹನ್ನೊಂದು ಮುಕ್ಕಾಲು train ಬರುತ್ತೆ. ಹನ್ನೊಂದು ಮುಕ್ಕಾಲು train ಬಂದರೆ ನಾವು ಇಲ್ಲಿಂದ ಹೋಗೋತ್ತಿಗೆ ಹನ್ನೆರಡು ಗಂಟೆಗೆ ಬಿಡ್ತೀವಿ. ಹನ್ನೆರಡು ಗಂಟೆಗೆ ಬಿಟ್ಟರೆ ನಾವು ರೀಚ್ ಆಗೋದು ಆರು ಗಂಟೆ ರೀಚ್ ಆಗ್ತೀವಿ. ನೋಡೋಣ ಬನ್ನಿ. train ಮೇ ಬಿ ಬರಬಹುದು ಅನಿಸುತ್ತೆ. ಅಲ್ಲಿ ಸಿಗ್ನಲ್ ತೋರಿಸಿದ್ದಾರೆ train ಬರುತ್ತೆ ಅಂತ. ನಂಬರ್ ಕೂಡ ಹಾಕಿದ್ದಾರೆ, ಪ್ಲಾಟ್ಫಾರ್ಮು ತ್ರೀಯಲ್ಲಿ ಬರುತ್ತೆ train ಅಂತ. ನೋಡೋಣ, ಮೇ ಬಿ ಬರು ಬರ್ತಿದೆ ಅನಿಸುತ್ತೆ. ನೆಕ್ಸ್ಟ್ ನಾವು ಹರಿಹರದಿಂದ ಮೈಸೂರಿಗೆ ಹೋಗಿದ್ದು ವಿಡಿಯೋ ನೋಡ್ರಪ್ಪ. ಅಂತೂ ಇಂತೂ ಮೈಸೂರಿಗೆ ಬಂದ್ವಿ. ಹರಿಹರದಿಂದ ಮೈಸೂರಿಗೆ ಬಂದ್ವಿ. ಇಲ್ಲಿಂದ ಇವಾಗ ನಾವು ಹೋಗ್ಬೇಕಾಗಿರೋದು karnataka ಸ್ಟೇಟ್ ಓಪನ್ ಯೂನಿವರ್ಸಿಟಿಗೆ. ಏನು ರೀಸನ್ ಅಂತನಾ, ಬಂದಿರೋದು ನಮ್ಮ ಎಮ್ ಕಾಮ್ ಸಂಬಂಧಪಟ್ಟಂಗೆ ಪ್ರಾಜೆಕ್ಟ್ ವರ್ಕು ಸಬ್ಮಿಟ್ ಮಾಡಬೇಕಿತ್ತು. ಸೊ ಹಂಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಬಂದಿದ್ದೀವಿ ಇವತ್ತು ಮೈಸೂರಿಗೆ. ಯೂನಿವರ್ಸಿಟಿಗೆ ಆಟೋ ಕೇಳಿದ್ವಿ, ಭಾಳ ಏನಿಲ್ಲ, ಇಲ್ಲಿಂದ ಟೂ ಕಿಲೋಮೀಟ್ರ್ ಇದೆ. ಬಟ್ಟು ನೂರೈವತ್ತು ರೂಪಾಯಿ ಕೇಳ್ತವ್ರೆ. ನೂರೈವತ್ತು ರೂಪಾಯಿ ಕೊಟ್ಟು ಹೋಗೋಕ್ಕಾಗುತ್ತಾ? ಪರವಾಗಿಲ್ಲ, ಅರ್ಧ ಹೋಗೋಣ, ಅಲ್ಲಿಂದ ಆಟೋಕ್ಕೆ ಹೋಗೋಣ ಐವತ್ತು ರೂಪಾಯಿ ಕೊಟ್ಬಿಟ್ಟು. ಏನಪ್ಪ ಗೌಸು, ಸರಿನಾ ನಾನು ಹೇಳಿದ್ದು? ಸರಿ ಬಾ, ಪಾದಯಾತ್ರೆ ಮಾಡುವ. ಅಂತೂ ಇಂತೂ ನಾವು karnataka ಓಪನ್ ಯೂನಿವರ್ಸಿಟಿಗೆ ಬಂದ್ಬಿಟ್ಟು ರೂಮಲ್ಲಿ ಸ್ಟೇ ಆಗಿಬಿಟ್ಟು ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವಾಗ ಇಲ್ಲಿಂದ ಹೋಗೋಣ ಪ್ರಾಜೆಕ್ಟ್ ವರ್ಕ್ ಸಬ್ಮಿಟ್ ಮಾಡಿ ಬರೋಕ್ಕೆ. ಪ್ರಾಜೆಕ್ಟ್ ವರ್ಕು ಸಬ್ಮಿಟ್ ಮಾಡಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಮತ್ತೆ ವೀಡಿಯೋ ಮಾಡ್ತೀನಿ ಕಂಟಿನ್ಯೂ ಆಗಿ, ಓಕೆನಾ?
ಅಂತೂ ಇಂತೂ ಪ್ರಾಜೆಕ್ಟ್ ವರ್ಕ್ ಸಬ್ಮಿಟ್ ಮಾಡಾಯಿತು. ಪ್ರಾಜೆಕ್ಟ್ ವರ್ಕಲ್ಲಿ ಏನೇನು ಕ್ವಶನ್ ಕೇಳಿದ್ರಂತನಾ, ದೇವರಣಗೆ ಅವ್ರು ಕೇಳಿದ ಕ್ವಶನ್ ನಾನಂತೂ ಒಂದೂ ಆನ್ಸರ್ ಮಾಡಿಲ್ಲ. ಗೊತ್ತಿದ್ರಲ್ವ ಆನ್ಸರ್ ಮಾಡೋದು. ನನ್ನ ಫ್ರೆಂಡಿಗೆ ಅವನಿಗೆ ಗೊತ್ತಿತ್ತು, ಅವ್ನು ಆನ್ಸರ್ ಮಾಡ್ದ. ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಆನ್ಸರ್ ಮಾಡಿದೆ. ಬಟ್ ನನ್ಗೆ ಕೇಳಿದ ಕ್ವಶನ್ ಏನಂದರೆ, ನನ್ನ ಪ್ರಾಜೆಕ್ಟ್ ವರ್ಕ್ ಏನು ಮಾಡಿದ್ನೋ ಅದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಕೇಳಿದ್ರು, ಆನ್ಸರ್ ಮಾಡಲಿಲ್ಲ. ಲಾಸ್ಟಿಗೆ ನನಗೊಂದು ಕ್ವಶನ್ ಕೇಳಿದ್ರು, ಅಟ್ಲೀಸ್ಟ್ ನಿನ್ನ ಹೆಸರೇನು, ಎಲ್ಲಿಂದ ಬಂದಿದ್ಯಾ, ಅದನ್ನಾದರೂ ಹೇಳಪ್ಪ ಅಂತ. ಅದು ನಂತರ ಖಂಡಿತ ಹೇಳಿದ್ದೀನಿ. ಅಷ್ಟು ಹೇಳಿಲ್ಲ ಅಂತಂದರೆ ಸುಮ್ಮನೆ ಇರ್ತಾರಾ? ಸೊ ನನ್ನ ಹೆಸರು ಅಂತ ಹೇಳಿ ಬಂದಿದ್ದೀನಿ. ಹಿಂಗಿದೆ ನೋಡಿ ನಮ್ಮ mysore ಯೂನಿವರ್ಸಿಟಿ ಕ್ಯಾಂಪಸ್.
ಇವನು. ಬಟ್ ನಾನು ಎಷ್ಟು ಮಟ್ಟಿಗೆ ಅಷ್ಟು ಮಟ್ಟಿಗೆ ಆನ್ಸರ್ ಮಾಡಿದ್ದೇನೆ ಅಂತ ಹೇಳ್ತಾನೆ.
ಬಟ್ ನಿಮ್ದು ಏನು ಕ್ರೇ ಕ್ರೇಜಿ ಕ್ರೇಜಿ ಕಿಚ್ಚ ರವಿ ಏನು ಇದಾನಲ್ಲ, ನಿಮ್ಮ ಕ್ರೇಜಿ.
ಮುಗೀತು, ಪ್ರಾಜೆಕ್ಟ್ ವರ್ಕ್ ಸಬ್ಮಿಟ್ ಮಾಡಿ ಆಯಿತು. ಸೊ ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗೋಣ ಅಂತ ನೆಕ್ಸ್ಟ್ ಪ್ಲಾನ್ ಮಾಡುವ. ಫಸ್ಟ್ ಪ್ಲೇಸ್ ಯಾವ್ದು ಹೋಗುವ? ಏ ಫಸ್ಟ್ ಪ್ಲೇಸ್ ಯಾವ್ದು ಎಲ್ಲಿಗೆ ಹೋಗೋಣ?
ಝೂ ಹೋಗೋಣ.
Okay, next zoo. Karnataka State Open University K S O U, ಇದು ನಮ್ಮ ಎಮ್ ಕಾಮ್ ಯೂನಿವರ್ಸಿಟಿ ಮೈಸೂರಲ್ಲಿ.
ಏನನ್ನ ಯಾಕೆ ನಾವು ನೋಡಿದ್ರೆ ಹುಡುಗರು ಬಿಟ್ಟು ಬರ್ತಾರೆ ಅಂತೇಳಿ ನಾವು ಎಷ್ಟು.
ನಾವು ಬಂದಿದ್ದ ಕೆಲಸ ಮುಗಿಸ್ಕೊಂಡು ಎಲ್ಲಾದರೂ ಇವತ್ತನ ಅಂತ ಹೋಗೋಣ ಅನ್ಕೊಂಡ್ವಿ. ಬಟ್ ಇವತ್ತೇನೋ ಸ್ಟ್ರೈಕ್ ಮಾಡ್ತಿದಾರಂತೆ. ಸೊ ಇವತ್ತು ಸ್ಟ್ರೈಕ್ ಮಾಡೋ ಸಲುವಾಗಿ ಎಲ್ಲ ಕಡೆ ಇವತ್ತು ಕ್ಲೋಸ್ ಇದಾವಂತೆ. ಇವತ್ತೆಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅನ್ಕೊಂಡ್ವಿ ಈ ಒಂದು ಗಂಟೆಯಿಂದ. ಬಟ್ ಎಲ್ಲಾದರೂ ಹೋಗೋಣ ಅಂದರೆ ಸ್ಟ್ರೈಕ್ ಸಂಬಂಧವಾಗಿ mysore ಅರಮನೆ ಹೋಗೋಣ ಅಂದರೆ ಅದು ಕೂಡ ಬಂದಾಗಿದೆ ಅಂತೆ ಇವತ್ತು. ಆಮೇಲೆ ಮೃಗಾಲಯ ಹೋಗೋಣ ಅಂದರೆ ಅದು ಕೂಡ ಬಂದಾಗಿದೆ. ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಿಲ್ಲ. ಸೊ ಸುಮ್ಮನೆ ಕೂತಿದ್ದೀವಿ ಇಲ್ಲಿ. ನೋಡವ, ಎಲ್ಲಾದರೂ ಒಂದು ಕಡೆ ಹೋಗೋಣ. ನಾವು ನೆಕ್ಸ್ಟು ಎಲ್ಲಿ ಯಾವ ಪ್ಲೇಸಿಗೆ ಹೋಗ್ತೀವೋ ಅಲ್ಲಿಗೆ ಹೋಗಿಂದೆ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ.
ಅಲ್ಲಿಂದ ನಾವು ಬಂದಿವೀಗ ಶ್ರೀ ಚಾಮರಾಜೇಂದ್ರ ಮೃಗಾಲಯಕ್ಕೆ. ಬಟ್ ಇವತ್ತೇನೋ ಕ್ಲೋಸ್ ಇದೆ ಅಂತೆ. ನೋಡೋಣ, ನೆಕ್ಸ್ಟು ಇಲ್ಲಿಂದ ಅರಮನೆ ಕಡೆ ಹೋಗುವ. ಆಟೋದಲ್ಲಿ ಹೋಗ್ತಿದ್ದೀವಿ ಅರಮನೆಗೆ ಇಲ್ಲಿಂದ. ಅದಾದರೂ ಓಪನ್ ಇದ್ದರೆ ಚೆನ್ನಾಗಿರುತ್ತೆ. ಮೇ ಬಿ ಇವತ್ತು ಅರಮನೆ ಓಪನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸ್ಟ್ರೈಕಿಗೂ ಅದಕ್ಕೂ ಸಂಬಂಧ ಇಲ್ಲ. mysore ಅರಮನೆ ಇವತ್ತು ಓಪನ್ ಇದೆ. ಸೊ ಮುಂದಿನ ವಿಡಿಯೋದಲ್ಲಿ ನೋಡಿ.